ನಮಸ್ಕಾರ, ನಮ್ಮೆಲ್ಲ ಭವಿಷ್ಯವಾಣಿ ಚಾನಲ್ನ ಎಲ್ಲ ಪ್ರೇಕ್ಷಕ ವರ್ಗಕ್ಕೆ ಸ್ವಾಗತ ಸುಸ್ವಾಗತ. ಇವತ್ತು ವಿಶೇಷವಾಗಿ ನಿಮಗೆ ಒಂದು ಶತ್ರು ದುರ್ಮರಣ ಯಾವ ರೀತಿ ಆಗಬೇಕಂತ ಹೇಳಿದ್ರೆ, ಅವರ ದೇಹದಲ್ಲಿ ಛಿದ್ರ ಛಿದ್ರವಾಗಿ 3 ಭಾಗಗಳ 100 ಭಾಗಗಳಾಗಿ ಛಿದ್ರ ಛಿದ್ರವಾಗಿ ಅವರ ಶತ್ರುವಿನ ದೇಹ ಚೂರಾಗೋ ರೀತಿಯಲ್ಲಿ ಒಂದು ಮಂತ್ರವನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಶಕ್ತಿಶಾಲಿಯಾದಂಥ ಮಂತ್ರವನ್ನು ನೀವು ಈ ಕಾರ್ತಿಕ ಮಾಸ ಕಳೆಯುವ ಒಳಗೆ ಈ ಮಂತ್ರವನ್ನು ಹೇಳಿ ಸಫಲರಾಗಿ ಸಕ್ಸಸ್ಗಳಾದರೆ, ಸಾಧನೆಯಾದರೆ ನಿಮ್ಮ ಶತ್ರುವಿನ ಸರ್ವನಾಶ, ಅವನ ದೇಹವನ್ನು ಛಿದ್ರ ಛಿದ್ರವಾಗಿ ಈ ಮಂತ್ರ ಕೊಲ್ಲುತ್ತೆ ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಮಂತ್ರ ಏನಪ್ಪ ಅಂತ ಹೇಳಿದ್ರೆ, ಓಂ ಶ್ರೀ ಶತ್ರುನಾಶಾಯ ಛಿದ್ರ ಛಿದ್ರಾಯ ಪಟ್ಟ ಸ್ವಾಹ ಅಂತ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಓಂ ಶ್ರೀ ಶತ್ರುನಾಶಾಯ ಛಿದ್ರ ಛಿದ್ರ ಪಟ್ಟ ಸ್ವಾಹ ಅಂತ. ಈ ಮಂತ್ರವನ್ನು ನೀವು ಬ್ರಾಹ್ಮಿ ಮುಹೂರ್ತ ಮತ್ತು ಸಂಜೆ ಸೂರ್ಯ ಮುಳುಗುವಿನ ಹೊತ್ತಿನಲ್ಲಿ ಈ ಮಂತ್ರವನ್ನು ಹೇಳಿಬಿಟ್ರೆ ಸಾಕು, ಖಂಡಿತವಾದಂಥ ಶತ್ರುವಿನ ದೇಹ ಛಿದ್ರ ಛಿದ್ರವಾಗಿ ಅವನ ದೇಹದಲ್ಲಿರುವ ಎಲ್ಲ ರೀತಿ ಶಕ್ತಿಯನ್ನು ಕೊಂದು ಈ ಮಂತ್ರವನ್ನು ಕೊಲ್ಲುತ್ತೆ. ಈ ಮಂತ್ರದಿಂದ ಶತ್ರುವಿನ ಸರ್ವನಾಶ ಖಂಡಿತವಾಗಿ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅವ್ರ ಗಂಡಾಗಲಿ ಹೆಣ್ಣಾಗಲಿ ಅಥವಾ ಯಾವುದೇ ರೀತಿ ಮನುಷ್ಯರಾಗಿರಲಿ, ಖಂಡಿತವಾಗಿ ಶತ್ರು.